ಹಾಯ್, ಹಲೋ, ನಮಸ್ತೆ, welcome back to my YouTube channel. ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಇವತ್ತು ನಾವು ಹೋಗ್ತಾ ಇರೋದು ಪರಶುಗಿರಿಯಲ್ಲಿನ ಪರಶುರಾಮರ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಇರೋದು kunjargiri ದೇವಸ್ಥಾನದ ಎದುರುಗಡೆನೆ. ಪರಶುರಾಮರು 21 ಬಾರಿ ಭೂಪ್ರದಕ್ಷಿಣೆ ಮಾಡಿ ತನ್ನಲ್ಲಿರುವ ಜಾಗನೆಲ್ಲ ಕಾಶ್ಯಮುನಿಗೆ ದಾನ ಮಾಡ್ತಾರಂತೆ. ಅವರು ದಾನ ಮಾಡಿದ ಸ್ಥಳದಲ್ಲಿ ತಪಸ್ಸಿಗೆ ಕುಳಿತುಕೊಳ್ಳುವುದು ಸರಿಯಲ್ಲ ಅಂತ ಅನಿಸಿ ತಮ್ಮ ಕೈಯಲ್ಲಿದ್ದಂತಹ ಕೊಡಲಿನ ಬಾಣದ ರೂಪದಲ್ಲಿ ಬಿಟ್ಟು ಅದು ಎಲ್ಲಿವರೆಗೆ ಬೀಳುತ್ತದೆ ಎಲ್ಲ ಜಾಗನ ನನಗೆ ಕೊಡಬೇಕು ಅಂತ ಸಮುದ್ರರಾಜನಿಗೆ ಆದೇಶ ನೀಡ್ತಾರೆ. ಆ ನಂತರ ಈ ಕ್ಷೇತ್ರನ ಆರಿಸಿ ಇಲ್ಲಿ ಕುಂಜಾರಗಿರಿಯ ದುರ್ಗಾದೇವಿನ ಪ್ರತಿಷ್ಠಾಪನೆ ಮಾಡಿ ದೇವಿಯ ರಕ್ಷಣೆಗಾಗಿ ಈ ದೇವಸ್ಥಾನದ ಅಡಿಯ ಗುಹೆಯಲ್ಲಿ ಇವತ್ತಿಗೂ ಧ್ಯಾನ ನಿರತರಾಗಿದ್ದಾರೆ ಅನ್ನುವಂತಹ ನಂಬಿಕೆ ಇದೆ. ಇಲ್ಲಿ ವರ್ಷಾವಧಿ ಜಾತ್ರೆ ನಡೆಯುತ್ತೆ. ಆ ಸಮಯದಲ್ಲಿ ಈ ರಥನ ದೇವಸ್ಥಾನದ ಸುತ್ತ ಎಳೆದು ಇಲ್ಲಿ ಜಾತ್ರೆ ಮಾಡ್ತಾರೆ. ಮತ್ತು ಇಲ್ಲಿ ಇರುವಂಥದ್ದು ಕಪ್ಪು ಕಲ್ಲಿನಲ್ಲಿ ಕೆತ್ತಿದ ಪರಶುರಾಮನ ವಿಗ್ರಹ. ಇದನ್ನು ಕಣ್ವ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ನಂಬಲಾಗಿದೆ. ನಾರಾಯಣನ ರೂಪದಲ್ಲಿ parashurama, ಲಕ್ಷ್ಮೀ ರೂಪದಲ್ಲಿ ದುರ್ಗಾದೇವಿ, ಇನ್ನು ಅವರ ಪುತ್ರ ವಾಯುದೇವನ ಅವತಾರದಲ್ಲಿ madhvacharya ರು ಪಾಜಕದಲ್ಲಿ ಜನಿಸಿದರು ಎನ್ನುವಂತಹ ಒಂದು ನಂಬಿಕೆ ಇದೆ. pajaka ಅಂದರೆ ನೆನಪಾಗುವವರು ಉಡುಪಿಯ ಅಷ್ಟಮಠದ ಸ್ಥಾಪಕರಾದಂತಹ ಶ್ರೀ madhvacharya ರು. ಈಗ ನಾವು ನೋಡ್ತಾ ಇರೋದು ಅವರು ಜನಿಸಿದಂತಹ ಮನೆ. ಬಾಲ್ಯದಲ್ಲಿ ಇವರ ಹೆಸರು ವಾಸುದೇವ, ಇವರ ತಂದೆ ಹೆಸರು ಮಧ್ಯಗೇಹ ಭಟ್ಟರು ಮತ್ತು ತಾಯಿ ವೇದಾವತಿ. ಇವರ ತಂದೆ ಮಧ್ಯಗೇಹ ಭಟ್ಟರು 12 ವರ್ಷಗಳ ಕಾಲ ಉಡುಪಿಯ ಅನಂತೇಶ್ವರ ದೇವಾಲಯದಲ್ಲಿ ವ್ರತ ಮಾಡಿ madhvacharya ರು ಹುಟ್ಟಿದ್ರು ಅಂತ ಹೇಳ್ತಾರೆ.
ಇವತ್ತಿಗೂ ಇಲ್ಲಿ ಪೂಜೆ ಪಡೆದುಕೊಳ್ಳುತ್ತಿರುವುದು ಅದೇ ಅನಂತೇಶ್ವರ ದೇವರು. ನಾವು ಹೋಗುವಂಥ ಸಮಯದಲ್ಲಿ ಇಲ್ಲಿ ಅಕ್ಷರಾಭ್ಯಾಸನ ಮಾಡಿಸ್ತಾ ಇದ್ದರು. ಇಲ್ಲಿನ ತುಳಸಿ ಕಟ್ಟೆಯ ಎದುರಿಗೆ ಅಕ್ಕಿಯ ಮೇಲೆ ಮಕ್ಕಳಿಗೆ ವಿದ್ಯಾರಂಭ ಮಾಡ್ತಾರೆ. ಮಧ್ವಾಚಾರ್ಯರಿಗೂ ಅವರ ತಂದೆ ಇದೇ ಜಾಗದಲ್ಲಿ ವಿದ್ಯಾಭ್ಯಾಸ ಮಾಡಿಸಿದ್ರಂತೆ. ಮಧ್ವರಿಗಿರುವಂತಹ ಇನ್ನೊಂದು ಹೆಸರು ಪೂರ್ಣಪ್ರಜ್ಞ. ಈ ಹೆಸರು ಯಾಕೆ ಬಂತು ಅಂತ ಹೇಳಿದ್ರೆ, ಅವರು ತಮ್ಮ 3ನೇ ವರ್ಷದಲ್ಲಿರುವಾಗ ಅವರ ತಂದೆ ಅವರಿಗೆ ತುಳಸಿಕಟ್ಟೆ ಎದುರುಗಡೆ ಅಕ್ಕಿ ಮೇಲೆ ಶ್ರೀ ಗುರುಭ್ಯೋ ನಮಃ ಅಂತ ಬರೆಸಿ ವಿದ್ಯಾರಂಭ ಮಾಡಿಸಿರ್ತಾರೆ. ಎರಡನೇ ದಿನ ಅದನ್ನೇ ಅಭ್ಯಾಸ ಮಾಡಲಿಕ್ಕೆ ಹೇಳಿದಾಗ, ನಿನ್ನೆ ಕಲಿತ ಅಕ್ಷರಾಭ್ಯಾಸ ಇವತ್ತು ಯಾಕೆ, ಇವತ್ತು ಬೇರೆಯೇ ಹೇಳ್ಕೊಡಿ ಅಂತ 3 ವರ್ಷದ ಬಾಲಕ ವಾಸುದೇವ ನಿನ್ನೆ ಕಲಿತ ಅಕ್ಷರನ ಬರೆದು ತನ್ನ ತಂದೆಗೆ ತೋರಿಸಿದ್ರಂತೆ. ಹಾಗಾಗಿ ಇವರಿಗೆ ಪೂರ್ಣಪ್ರಜ್ಞ ಅನ್ನುವಂತಹ ಹೆಸರು ಕೂಡ ಇದೆ. ಮಧ್ವಾಚಾರ್ಯರನ್ನು ಭೀಮನ ಅವತಾರ ಅಂತ ಸಹ ಹೇಳ್ತಾರೆ. ಅದಕ್ಕೆ ಸಾಕ್ಷಿಯಾಗಿರುವಂಥದ್ದು ಇಲ್ಲಿರುವಂತಹ 2 ಚಪ್ಪಡಿ ಕಲ್ಲುಗಳು. ಇದನ್ನು ಅವರು ಅವರ ತಾಯಿ ಕೆಲಸದ ಮೇರೆಗೆ ಹೊರಗಡೆ ಹೋಗುವಂತಹ ಸಂದರ್ಭದಲ್ಲಿ 4 ವರ್ಷದ ಮಧ್ವಾಚಾರ್ಯರನ್ನು ಕರೆದು ಹಾಲು ಮತ್ತು ಮೊಸರು ತುಂಬಿರುವಂತಹ ಪಾತ್ರೆಗಳನ್ನು ನೋಡ್ಕೊಳ್ಳಿಕ್ಕೆ ಹೇಳ್ತಾರೆ. ಅಂಥ ಸಂದರ್ಭದಲ್ಲಿ ಮಧ್ವಾಚಾರ್ಯರು ಹಾಲು ಮತ್ತು ಮೊಸರಿಗೆ ಮುಚ್ಚಿರುವಂತಹ 2 ದೊಡ್ಡ ಗಾತ್ರದ ಚಪ್ಪಡಿ ಕಲ್ಲುಗಳು. ಹಾಗಾಗಿ ಅವರನ್ನು ಭೀಮನ ಅವತಾರ ಅಂತ ಸಹ ಕರೀತಾರೆ. ಇನ್ನು ಇಲ್ಲಿಂದ ಹೊರಗಡೆ ಬಂದಾಗ ನಮಗೆ ನೋಡ್ಲಿಕ್ಕೆ ಸಿಗುವಂಥದ್ದು ವಾಸುದೇವ ತೀರ್ಥ. ಪರಶುರಾಮರು ರಚಿಸಿದಂತಹ 4 ಪುಣ್ಯ ತೀರ್ಥಗಳಲ್ಲಿ ಮಧ್ವಾಚಾರ್ಯರು ಪ್ರತಿದಿನ ಹೋಗಿ ಸ್ನಾನ ಮಾಡಿ ಶುದ್ಧವಾಗಿ ಮನೆಗೆ ಬರ್ತಾ ಇದ್ರಂತೆ. ಅಂತಹ ಸಮಯದಲ್ಲಿ ತಾಯಿ ಅವರ ಆತಂಕನ ಹೇಳ್ಕೊಳ್ತಾರೆ, ಇಂಥ ದಟ್ಟ ಕಾಡಿನಲ್ಲಿ ನೀನೊಬ್ಬನೇ ಹೋಗಿ ಬರೋದು ನನಗೆ ಭಯ ಆಗುತ್ತೆ ಅಂತ. ಅದಕ್ಕೆ ಕೂಡಲೇ ಒಪ್ಪಿದ ಮಧ್ವಾಚಾರ್ಯರು ತಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ದಂಡದಿಂದ ತೀರ್ಥನ ನಿರ್ಮಿಸಿದರು. ಹಾಗಾಗಿ ಇದಕ್ಕೆ ವಾಸುದೇವ ತೀರ್ಥ ಅನ್ನುವಂತಹ ಹೆಸರು ಬಂದಿರುವಂಥದ್ದು. ಈ ವಾಸುದೇವ ತೀರ್ಥದ ಎದುರಿಗೆ ನಮಗೆ ನೋಡಲಿಕ್ಕೆ ಸಿಗುವಂಥದ್ದು ಹುಣಸೆ ಮರದ ಜಾಗ. ಈ ಜಾಗದ ವಿಶೇಷತೆ ಏನು ಅಂತ ಹೇಳಿದರೆ, madhwacharya ರ ತಂದೆ ಹಸುನ ಖರೀದಿ ಮಾಡಲಿಕ್ಕೆ ಅಂತ ಸಾಲ ತಗೊಂಡಿರ್ತಾರೆ. ಆ ಸಾಲನ ಅವರಿಗೆ ವಾಪಸ್ ಕೊಡಲಿಕ್ಕೆ ಆಗ್ತಾ ಇರಲ್ಲ. ಸಾಲನ ಹಿಂತಿರುಗಿಸದೆ ಊಟ ಮಾಡಲಿಕ್ಕೆ ಬಿಡಲ್ಲ ಅಂತ ಆ ಸಾಲಗಾರ madhwacharya ರ ತಂದೆಗೆ ಹೇಳುವಂಥ ಸಮಯದಲ್ಲಿ madhwacharya ರು ಅಲ್ಲೇ ಬಿದ್ದಿರುವಂತಹ ಕೆಲವು ಹುಣಸೆ ಬೀಜಗಳನ್ನು ಅವರ ಕೈಗೆ ಇಡ್ತಾರೆ. ಆ ಹುಣಸೆ ಬೀಜನ ತಗೊಂಡು ಮರು ಮಾತಾಡದೆ ಅಲ್ಲಿಂದ ಆ ವ್ಯಕ್ತಿ ಹೋಗಿ ಮನೆಗೆ ಹೋಗಿ ಅದನ್ನು ನೋಡಿದಾಗ ಆ ಹುಣಸೆ ಬೀಜಗಳು ನಾಣ್ಯಗಳಾಗಿತ್ತಂತೆ. ಮುಂದೆ ಮಧ್ವರ ತಂದೆಗೆ ಹಣ ದೊರೆತು ಆ ಹಣನ ಸಾಲಗಾರನಿಗೆ ಕೊಡಲಿಕ್ಕೆ ಅಂತ ಹೋದಾಗ ಅವರು ನಿಮ್ಮ ಮಗ ಅವತ್ತೇ ನನ್ನ ಸಾಲನ ತೀರಿಸಿದ್ದಾರೆ ಅಂತ ಹೇಳ್ತಾರಂತೆ. ಹಾಗಾಗಿ madhwacharya ರು ಕೊಟ್ಟಂಥದ್ದು ಬರೀ ಹುಣಸೆ ಬೀಜ ಅಲ್ಲ, ಅದು ಮೋಕ್ಷ ಬೀಜ ಅಂತ ಹೇಳ್ತಾರೆ. madhwacharya ರು kunjargiri ಯ ದುರ್ಗಾ ಬೆಟ್ಟದಲ್ಲಿ ಇರುವಂತಹ ಸಮಯದಲ್ಲಿ ಅವರ ತಾಯಿ ಇವರನ್ನು ಹುಡುಕಾಡ್ತಾ ವಾಸುದೇವ ಅಂತ ಕರೀತಾರೆ. ಆ ಕರೆ ಕೇಳಿದಂತಹ madhwacharya ರು ಮನೆಗೆ ಬರುವಂತಹ ಸಮಯದಲ್ಲಿ ದಾರಿಯಲ್ಲಿ ಮಣಿಮಂತ ಅನ್ನುವಂತಹ ಒಬ್ಬ ರಾಕ್ಷಸ ಹಾವಿನ ರೂಪದಲ್ಲಿ ಇವರನ್ನು ಸಂಹಾರ ಮಾಡಲಿಕ್ಕೆ ಅಂತ ಕಾಯ್ತಾ ಇರ್ತಾನೆ. ಆ ರಾಕ್ಷಸ madhwacharya ರ ಬಲಗಾಲಿನ ಹೆಬ್ಬೆರಳನ್ನ ಕಚ್ಚಿದಾಗ madhwacharya ರು ತಮ್ಮ ಎಡಗಾಲಿನ ಕಿರುಬೆರಳಿನಲ್ಲಿ ಆ ರಾಕ್ಷಸನನ್ನು ಸಂಹಾರ ಮಾಡ್ತಾರೆ. ಇಲ್ಲಿ ಬಂಡೆಯ ಮೇಲೆ madhwacharya ರ ಪಾದದ ಗುರುತುಗಳಿದೆ.
ಇಷ್ಟು ಸುಂದರವಾಗಿರುವಂತಹ ಜಾಗ ಇರೋದು ಉಡುಪಿಯಿಂದ ಕೇವಲ 12 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಸಾಧ್ಯವಾದರೆ ಒಂದ್ಸರಿ ವಿಸಿಟ್ ಮಾಡಿ. ಈ ಜಾಗದ ಸುತ್ತಮುತ್ತಲಿನಲ್ಲಿರುವಂತಹ ಪುಣ್ಯಕ್ಷೇತ್ರಗಳ ಸಂಪೂರ್ಣ ವಿವರನ ವಿಡಿಯೋದ ಲಾಸ್ಟಲ್ಲಿ ತೋರಿಸಿದ್ದೇನೆ, ಒಂದ್ಸರಿ ನೋಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.